Hello, ನಮಸ್ಕಾರ ಎಲ್ರಿಗೂ. ಇದು Stranger Zone. Simple ಆಗಿ ಒಂದು ಆನಿಮೇಟೆಡ್ ಶಾರ್ಟ್ ಫಿಲ್ಮ್ನ ಶಾರ್ಟ್ ಆಗಿ ನೋಡ್ಕೊಂಬರೋಣ ಬನ್ನಿ. The title is Mister Indifferent, ಅಂದ್ರೆ ಅಸಡ್ಡೆ ಅಂತ. ಓಪನಿಂಗ್ ಅಲ್ಲಿ ಮಿಸ್ಟರ್ ಇಂಡಿಫರೆಂಟ್ ಒಂದು ಲಿಫ್ಟ್ ನ ಒಳಗಡೆ ನಿಂತಿದ್ದಾನೆ. ಒಂದು ಹುಡುಗಿ ಅರ್ಜೆಂಟ್ ಅಲ್ಲಿ ಲಿಫ್ಟ್ ನ ಕಡೆ ಓಡಿ ಬರ್ತಾ ಇದ್ದಾಳೆ. ಆದ್ರೆ ಬರೋ ಅಷ್ಟರಲ್ಲಿ ಲಿಫ್ಟ್ ನ ಡೋರ್ ಕ್ಲೋಸ್ ಆಗ್ಬಿಡುತ್ತೆ. ಮಿಸ್ಟರ್ ಇಂಡಿಫರೆಂಟ್ ಅವರು ಲಿಫ್ಟ್ ನ ಡೋರ್ ನ ನಿಲ್ಲಿಸಬಹುದಿತ್ತು, ಆದ್ರೆ ನಿಲ್ಸಲ್ಲ. ಇದರಿಂದಾನೇ ಅರ್ಥ ಆಗುತ್ತೆ ಎಷ್ಟು ಅಸಡ್ಡೆ ಅಂತ. ಯಾರಾದ್ರೂ ಹಾಳಾಗೋಗ್ಲಿ, ನಾವು ನೆಟ್ಗಿದ್ರೆ ಸಾಕು ಅನ್ನೋ ಕ್ಯಾಟಗರಿ. ಒಂದು ಮಗು ಬಲೂನು ಕೈ ತಪ್ಪಿ ಇವನು ಮುಂದೆನೆ ಹಾರೋಗ್ತಾ ಇದ್ರು ಮಗುಗೆ ಬಲೂನ್ ಹಿಡ್ಕೊಡಲ್ಲ. ಒಬ್ಬ ಅಂಕಲ್ ಬಾಸ್ಕೆಟ್ ಇವನು ಮುಂದೆನೆ ಪಾಸ್ ಆಗ್ತಾ ಇದ್ರು ಹಿಡಿಯೋದಕ್ಕೆ ಸಹಾಯ ಮಾಡಲ್ಲ. ಒಟ್ನಲ್ಲಿ ಹೆಲ್ಪಿಂಗ್ ನೇಚರ್ ಇಲ್ವೇ ಇಲ್ಲ. ಆಮೇಲೆ ಮಿಸ್ಟರ್ ಇಂಡಿಫರೆಂಟ್ ರೋಡ್ ಕ್ರಾಸ್ ಮಾಡೋದಕ್ಕೆ ಅಂತ ಜೀಬ್ರಾ ಲೈನ್ ಹತ್ರ ನಿಂತಾಗ ಒಂದು ಅಜ್ಜಿ ಅವನ ಕೈ ಹಿಡಿಯುತ್ತೆ, ನನ್ನು ಕೂಡ ರೋಡ್ ಕ್ರಾಸ್ ಮಾಡಿಸ್ತಾನೆ ಅಂತ. ಅಸಡ್ಡೆ ಅಸಡ್ಡೆಯಿಂದನೇ ರೋಡ್ ಕ್ರಾಸ್ ಮಾಡ್ತಾ ಇರ್ತಾನೆ. ಒಂದು ಕಾರು ಸ್ಪೀಡಾಗಿ ಬರ್ತಾ ಇರುತ್ತೆ. ಇನ್ನೇನ್ ಗುದ್ಬಿಡ್ತಾನೆ ಅನ್ನೋಷ್ಟರಲ್ಲಿ ಅಸಡ್ಡೆ ಹೆದರಿ ಕೈ ಎತ್ತಿ ಸ್ಟಾಪ್ ಅಂತ ಹೇಳ್ತಾನೆ. ಕಾರ್ ಸ್ಟಾಪ್ ಆಗುತ್ತೆ, ಅಜ್ಜಿನ ಕೂಡ ದಾಟಿಸ್ತಾನೆ. ಅದು ಆದ್ಮೇಲೆ ಅಜ್ಜಿ ಪ್ರೀತಿಯಿಂದ ಅವನ ಕೆನ್ನೆನ ಗಿಂಡಿ ಹೋಗ್ತಾರೆ. ಆಮೇಲೆ ಮಿಸ್ಟರ್ ಇಂಡಿಫರೆಂಟ್ಗೆ ಮನ ಪರಿವರ್ತನೆ ಆಗುತ್ತೆ. ಬೇರೆಯವ್ರಿಗೆ ಸಹಾಯ ಮಾಡೋದ್ರಿಂದ ಸಿಗೋ ಖುಷಿ, ಪ್ರೀತಿ ಎಷ್ಟು ಚಂದ ಅಲ್ವಾ ಅಂತ. ಆಮೇಲೆ ಎಲ್ಲರೊಂದಿಗೂ ಸಹಾಯ ಮನೋಭಾವ ಬೆಳೆಸ್ಕೋತಾನೆ. ತನ್ನಿಂದಾಗೋ ಸೇವೆಗಳನ್ನ ಮಾಡ್ತಾ ಅದರಲ್ಲಿ ಖುಷಿ ಕಾಣ್ತಾನೆ. ಹಾಗೆ ಒಂದಿನ ಜೀಬ್ರಾ ಲೈನ್ ಹತ್ರ ಬಂದಾಗ ಮುಂಚೆ ಇವನು ಇದ್ದ ಹಾಗೆ ಇರೋ ಒಬ್ಬ ಅಸಡ್ಡೆನ ನೋಡ್ತಾನೆ. ಐಡಿಯಾ ಮಾಡಿ ಕುರುಡನ್ ವೇಷ ಹಾಕೊಂಡು ಅವನ ಕೈ ಹಿಡಿತಾನೆ, ರೋಡ್ ಕ್ರಾಸ್ ಮಾಡಿಸು ಅಂತ. It means ಅವನನ್ನು ಕೂಡ ಬದಲಾಯಿಸೋಣ ಅಂತ. ನಾವು ಬದಲಾದ್ರೆ ಎಲ್ಲ ಬದಲಾಗುತ್ತೆ. ಖುಷಿನ ಹಂಚೋದ್ರಲ್ಲೂ ಖುಷಿ ಇದೆ. Spread love and spread happiness. Thank you so much. Bye bye.